ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ I T ತನ್ನ ತನಿಖೆಯನ್ನು ಶುರು ಮಾಡಿದೆ. ನಿನ್ನೆ ಸ್ಥಳ ಮಹಜರು ಪ್ರಕ್ರಿಯೆ ಕೂಡ ಆರಂಭ ಆಯಿತು. ಇವತ್ತು ಕೂಡ ಅನಾಮಿಕನನ್ನ ಕರೆತಂದು ಸ್ಥಳ ಮಹಜರು ಮಾಡುವಂತಹ ಪ್ರಕ್ರಿಯೆ ಮುಂದುವರಿತಾ ಇದೆ. ನೇತ್ರಾವತಿ ಸ್ನಾನಘಟ್ಟ ಅರಣ್ಯದಲ್ಲಿ ಮತ್ತೆ ಪರಿಶೀಲನೆ ಆಗ್ತಾ ಇದೆ. ಸ್ಥಳ ಮಹಜರು ಎರಡನೇ ದಿನವೂ ಕೂಡ ನೇತ್ರಾವತಿ ನದಿ ತೀರದಲ್ಲಿ ಎಸ್ I T ತಲಾಶ್ ನಡೆಸ್ತಾ ಇದೆ. ಬಿಗಿ ಭದ್ರತೆಯಲ್ಲಿ ಅನಾಮಿಕನನ್ನ ಕರೆತಂದಿದ್ದಾರೆ ಅಧಿಕಾರಿಗಳು. ಧರ್ಮಸ್ಥಳದ ಶವ ಹೂತಿಟ್ಟಂತಹ ಪ್ರಕರಣದ ಡೆವಲಪ್ಮೆಂಟ್ಸ್ ಇವತ್ತು ಕೂಡ ಅನಾಮಿಕನನ್ನ ಕರೆತಂದು ಸ್ಥಳ ಮಹಜರು ಪ್ರಕ್ರಿಯೆ ಮುಂದುವರೆದಿದೆ. ನೇತ್ರಾವತಿ ಸ್ನಾನ ಘಟ್ಟದ ಅರಣ್ಯ ಪ್ರದೇಶದಲ್ಲಿ ಮತ್ತೆ ಪರಿಶೀಲನೆ ಆರಂಭಗೊಂಡಿದೆ. ಎರಡನೇ ದಿನವೂ ಕೂಡ ನೇತ್ರಾವತಿ ನದಿ ತೀರದಲ್ಲಿ ಎಸ್ I T ತಲಾಶ್ ನಡೆಸ್ತಾ ಇದೆ. ನಿನ್ನೆ ಕೂಡ ಮೂರು ಗಂಟೆಗಳು ಅಧಿಕವಾದಂಥ ಕಾಲದಲ್ಲಿ ನೇತ್ರಾವತಿ ನದಿ ತೀರದ ಅರಣ್ಯ ಪ್ರದೇಶ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಿನ್ನೆ ಈತನನ್ನ ಬಿಗಿ ಭದ್ರತೆಯೊಂದಿಗೆ ಕರೆತಂದು ಸ್ಥಳ ಮಹಜರು ಮಾಡಲಾಗಿತ್ತು. ಆತ ಕೂಡ ಜ್ಞಾಪಕ ಶಕ್ತಿ ಇದ್ದಂತೆ ಹದಿಮೂರು ಜಾಗಗಳನ್ನು ತೋರಿಸಿದ್ದಾನೆ ನಿನ್ನೆ. ಮೊನ್ನೆ ಅಧಿಕಾರಿಗಳು ಈತನ ವಿಚಾರಣೆ ಮಾಡಿದ್ರು, ಪಕ್ಕಾ ಮಾಹಿತಿಯನ್ನು ಪಡ್ಕೊಂಡ್ರು. ತದನಂತರದಲ್ಲಿ ಇದರ ಪ್ರಮುಖ ಪ್ರಕ್ರಿಯೆ ನಿನ್ನೆ ಶುರುವಾಯಿತು. ಸ್ಥಳ ಮಹಜರು ನೇತ್ರಾವತಿ ನದಿ ತೀರದಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆ, ಅಲ್ಲಿನ ಅರಣ್ಯ ಪ್ರದೇಶ ಮೂರು ಕಿಲೋಮೀಟರ್ ಅರಣ್ಯ ಪ್ರದೇಶದಲ್ಲಿ ಆದಂತಹ ಒಂದು ಪ್ರಕ್ರಿಯೆ ನಿನ್ನೆ. ಇವತ್ತು ಕೂಡ ಆತನನ್ನು ಅದೇ ಜಾಗಕ್ಕೆ ಕರೆದುಕೊಂಡು ಬಂದು ಎರಡನೇ ದಿನವೂ ಕೂಡ ಸ್ಥಳ ಮಹಜರು ಪ್ರಕ್ರಿಯೆ ಪುನರಾರಂಭಗೊಂಡಿದೆ, ಮುಂದುವರಿತಾ ಇದೆ. ನಿನ್ನೆ ಹದಿಮೂರು ಜಾಗಗಳನ್ನು ಆತ ತೋರಿಸಿದ್ದಂತೆ ಅದಕ್ಕೂ ಕೂಡ ಮಾರ್ಕಿಂಗ್ ಮಾಡಿದ್ದಾರೆ, ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದಾರೆ, ಯಾರೂ ಕೂಡ ಅಲ್ಲಿ ಓಡಾಡದೇ ಇರುವಂಥ ರೀತಿ ನೋಡಿಕೊಂಡಿದ್ದಾರೆ. ಯಾಕಂದರೆ ಸಾಕ್ಷ್ಯನಾಶ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ. ದೂರುದಾರ ಹೇಳ್ತಾ ಇರುವಂಥದ್ದು, ಸಾಕ್ಷಿದಾರ ಹೇಳ್ತಾ ಇರುವಂಥದ್ದು ನೂರಾರು ಶವಗಳು ಅಂತ. ಹೀಗಾಗಿ ಇದೊಂದೇ ಜಾಗದಲ್ಲಿ ಎಷ್ಟು ತೋರಿಸ್ತಾನೋ ಅಷ್ಟು ಮಾರ್ಕಿಂಗ್ ಮಾಡಲಾಗುತ್ತೆ. ತದನಂತರದಲ್ಲಿ ಧರ್ಮಸ್ಥಳದ ಬೇರೆ ಬೇರೆ ಭಾಗಗಳಲ್ಲಿ ಈತ ಎಲ್ಲಿ ಹೇಳ್ತಾನೋ ಅಲ್ಲೆಲ್ಲವೂ ಕೂಡ ಎಸ್ I T ಅಧಿಕಾರಿಗಳು ವಿತ್ ಆಲ್ the team ಬಿಗಿ ಬಂದೋಬಸ್ತ್ ಜೊತೆಗೆ ಹೋಗಬೇಕಾಗತ್ತೆ. ಇದಾದ ನಂತರದ ಪ್ರಮುಖ ಪ್ರಕ್ರಿಯೆ ಇರುವಂಥದ್ದು ಶವಗಳನ್ನು ಹೊರತೆಗೆಯುವಂಥ ಕೆಲಸ. ಅದಕ್ಕೆ ಈಗಾಗಲೇ ಪರ್ಮಿಷನ್ಗೆ ಕೋರ್ಟ್ ಮೊರೆ ಹೋಗಿದೆ ಎಸ್ I T. Permission ಸಿಕ್ಕ ನಂತರದಲ್ಲಿ ಯಾವ ಕ್ಷಣದಲ್ಲಿ ಬೇಕಾದರೂ ಮುಂದುವರಿಯಬಹುದು. ಅರಣ್ಯದಲ್ಲಿ ಭೂಮಿಯನ್ನು ಅಗೆಯೋದಕ್ಕೆ ಕಾರ್ಮಿಕರು ಆಗಮಿಸಿದ್ದಾರೆ. ಹಾರೆ, ಪಿಕಾಸಿ, ಗುದ್ದಲಿ ಜೊತೆಗೆ ಬಂದಿರುವಂತಹ ಕಾರ್ಮಿಕರು ಶವ ಹೂತಿಟ್ಟಿರುವಂತಹ ಹಲವು ಜಾಗವನ್ನು ತೋರಿಸಿದ್ದಾನೆ ಅನಾಮಿಕ. ಸಮಾಧಿಯನ್ನ ಅಗೆದು ಅಸ್ಥಿ ಪಂಜರವನ್ನ ಹೊರತೆಗೆಯಲಿರುವಂತಹ ಎಸ್ I T ಮಣ್ಣು ಅಗೆಯೋದಕ್ಕೆ ಹನ್ನೆರಡು ಜನರ ನಿಯೋಜನೆಗೆ ಸೂಚನೆ ಕೊಟ್ಟಿದೆ ಎಸ್ I T. ಅರಣ್ಯದಲ್ಲಿ ಭೂಮಿ ಅಗೆಯೋದಕ್ಕೆ ಕಾರ್ಮಿಕರ ಆಗಮನ ಆಗಿದೆ ಈಗಾಗಲೇ. ಹಾರೆ, ಪಿಕಾಸಿ, ಗುದ್ದಲಿ ಎಲ್ಲನೂ ಹಿಡ್ಕೊಂಡು ಬಂದ್ಬಿಟ್ಟಿದ್ದಾರೆ ಕಾರ್ಮಿಕರು. ಶವವನ್ನು ಹೂತಿಟ್ಟಿರುವಂತಹ ಜಾಗವನ್ನು ಈಗಾಗಲೇ ಹದಿಮೂರು ಜಾಗಗಳನ್ನು ತೋರಿಸಿದ್ದಾನೆ ಅನಾಮಿಕ. ನಿನ್ನೆಯ ಸ್ಥಳ ಮಹಜರಿನಲ್ಲಿ ಅಸ್ಥಿ ಪಂಜರವನ್ನು ಹೊರತೆಗೆಯೋದಕ್ಕೆ ಎಸ್ I T ಸಿದ್ಧತೆ ಮಾಡಿಕೊಳ್ತಾ ಇದೆ.
ಮಣ್ಣು ಅಗೆಯೋದಕ್ಕೆ ಹನ್ನೆರಡು ಜನರ ನಿಯೋಜನೆಗೆ ಸೂಚನೆ ಕೊಟ್ಟಿದೆ S I T. Netravati ನದಿ ತೀರದ ಸ್ನಾನಘಟ್ಟದ ಅರಣ್ಯ ಪ್ರದೇಶ ನಿನ್ನೆ ಸ್ಥಳ ಮಹಜರು ಪ್ರಕ್ರಿಯೆ ಆರಂಭ ಆಗಿತ್ತು. ಮೂರು ಗಂಟೆಗೂ ಅಧಿಕವಾದಂಥ ಕಾಲ ಆದಂತಹ ಮಹಜರು ಈತ ಹದಿಮೂರು ಜಾಗಗಳನ್ನು ತೋರಿಸಿದ್ದ. ತಾವು ನಮ್ಮ ಸ್ಕ್ರೀನಲ್ಲಿ ನೋಡಬಹುದು, ಥರ್ಟೀನ್ ಅನ್ನುವಂಥ ಏನು ಮಾರ್ಕಿಂಗ್ ಕಾಣಿಸ್ತಾ ಇದೆ, ಅದು ಹದಿಮೂರನೇ ಜಾಗ ಆತ ತೋರಿಸಿರುವಂಥದ್ದು. ಹದಿಮೂರು ಜಾಗಗಳನ್ನು ಈತ ತೋರಿಸಿದ್ದಾನೆ. ಹೀಗಾಗಿ ಇದರ ನೆಕ್ಸ್ಟ್ ಪ್ರಕ್ರಿಯೆ ಇರುವಂಥದ್ದು ಶವಗಳನ್ನು ಹೊರತೆಗೆಯುವಂಥ ಕೆಲಸ. ಕೋರ್ಟ್ನಿಂದ ಅನುಮತಿ ಯಾವ ಕ್ಷಣದಲ್ಲಿ ಬೇಕಾದರೂ ಸಿಗಬಹುದು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಅಲ್ಲಿನ ಕಾರ್ಮಿಕರಿಗೆ, ಧರ್ಮಸ್ಥಳದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂತಹ ಒಂದಷ್ಟು ಕಾರ್ಮಿಕರಿಗೆ ಎಸ್ I T ಸೂಚನೆ ಕೊಟ್ಟಿದೆ. ಈಗಾಗಲೇ ಹನ್ನೆರಡು ಜನ ಕಾರ್ಮಿಕರು ತಮ್ಮ ಸಿದ್ಧತೆ ಅಂದರೆ ಅಂದರೆ ಭೂಮಿಯನ್ನು ಅಗೆಯೋದಕ್ಕೆ ಹಾರೆ, ಪಿಕಾಸಿ, ಗುದ್ಲಿ ಎಲ್ಲ ಬೇಕಾಗತ್ತೆ, ಅದೆಲ್ಲವನ್ನ ಇಟ್ಕೊಂಡೇ ಬಂದಿದ್ದಾರೆ. ಈಗಾಗಲೇ ಆ ಒಂದು ಜಾಗದಲ್ಲಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜು. ಬಸವರಾಜು, ಸ್ಥಳ ಮಹಜರು ಪ್ರಕ್ರಿಯೆ ಎಸ್ I ಟಿಯಿಂದ ನಿನ್ನೆ ಆರಂಭ ಆಯಿತು. ಇವತ್ತು ಕೂಡ ಅದೇ ಪ್ರದೇಶದಲ್ಲಿ ಮಹಜರು ಮುಂದುವರೆದಿರುವಂಥದ್ದು. ಪ್ರಮುಖವಾದಂಥ ನೆಕ್ಸ್ಟ್ ಪ್ರಾಸೆಸ್ ಇರುವಂಥದ್ದು ಯಾವುದೇ ಕ್ಷಣದಲ್ಲಿ ಬೇಕಾದರೂ ಅಲ್ಲಿನ ಹೋಗಿ ಅಗೆದು ಅಲ್ಲಿನ ಶವವನ್ನು ಹೊರತೆಗೆಯುವಂಥ ಕೆಲಸ ಆಗತ್ತೆ ಅಂತ. ಈ ಕಾರಣಕ್ಕೆ ಈಗಾಗಲೇ ಅಲ್ಲಿ ಕಾರ್ಮಿಕರು ತಮ್ಮ ಸಿದ್ಧತೆ ಜೊತೆಗೆ ಬಂದಿದ್ದಾರಂತೆ. ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ,
ಸಂತೋಷ್, ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಒಂದು ಹಂತಕ್ಕೆ ತಲುಪಿದೆ ತನಿಖೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರಮುಖವಾಗಿ ಈಗ ಅನಾಮಿಕ ವ್ಯಕ್ತಿ ನಿನ್ನೆ ನಿನ್ನೆ ಸ್ಪಾಟ್ಗೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಹದಿಮೂರು ಸ್ಥಳಗಳನ್ನ ಕೂಡ ಗುರುತಿಸಿರುವಂತದ್ದು. ಇದೇ ಸ್ಥಳದಲ್ಲಿ ನಾನು ಶವಗಳನ್ನ ಹೂತಿಟ್ಟಿದ್ದೀನಿ, ಇದೇ ಸ್ಥಳದಲ್ಲಿ ನಾನು ಮಹಿಳೆಯರ ಶವಗಳನ್ನ ಹೂತಿಟ್ಟಿದ್ದೀನಿ, ಸಾಕಷ್ಟು ಜನರ ಶವಗಳನ್ನ ಊಟ ಹಾಕಿದ್ದೀನಿ ಅನ್ನುವಂತ ನಿಟ್ಟಿನಲ್ಲಿ ಆ ನೇತ್ರಾವತಿ ಸ್ನಾನಘಟ್ಟ ಬಳಿ ಒಂದು ಹದಿಮೂರು ಪ್ಲೇಸ್ ಗಳನ್ನ ತೋರಿಸಿರುವಂತದ್ದು. ಪ್ರಮುಖವಾಗಿ ಇವತ್ತು ಎಸ್ I T ಅಧಿಕಾರಿಗಳು ನಿನ್ನೆ ರಾತ್ರಿ ಸಾಕಷ್ಟು ರೀತಿಯಾದಂತಹ ಬಿಗಿ ಭದ್ರತೆಯನ್ನು ಕೂಡ ಕೊಟ್ಟಿದ್ರು. ತದನಂತರವಾಗಿ ಇವತ್ತು ಅರಣ್ಯ ಅಧಿಕಾರಿಗಳ ಸಿಬ್ಬಂದಿಗಳನ್ನ ಕೂಡ ಕರೆಸಿರುವಂತದ್ದು. ಆ ಟಿಕಾಸಿಗಳಾಗಿರ್ಬೋದು ಮತ್ತು ಆ ಅಗೆಯಲು ಏನೇನೋ ಮೆಟೀರಿಯಲ್ ಬೇಕು ಎಲ್ಲವನ್ನ ಕೂಡ ಈಗಾಗಲೇ ತೆಗೆದುಕೊಂಡು ಕೂಡ ತೆಗೆಯುವಂತ ಕೆಲಸವನ್ನ ಮಾಡ್ತಾರೆ. ಒಂದು ಅಸ್ಥಿ ಪಂಜರ ಆಗಿರ್ಬೋದು, ಒಂದು ಬಾಡಿಯನ್ನ ಆ ಶವ ಶವವನ್ನ ಶವ ಶವ ಗಂಟೆಗಳ ಕಾಲ ಕಾಲ ಯಾಕಂದ್ರೆ ಅದು.
ಸ್ಥಳ ಮಹಜರು ಪ್ರಕ್ರಿಯೆಯ ನಂತರ ಅಂದರೆ ಈತ ಹೇಳಿರುವಂತೆಯೇ ನೂರಾರು ಶವಗಳಾದ ಕಾರಣ ನಿನ್ನೆಯ ನೇತ್ರಾವತಿ ಸ್ನಾನ ಘಟ್ಟದ ಅರಣ್ಯ ಪ್ರದೇಶದಲ್ಲಿ ಈತ ತೋರಿಸಿರುವಂಥದ್ದು ಹದಿಮೂರು ಜಾಗಗಳು, ಅದರ ಮಾರ್ಕಿಂಗ್ ಕೂಡ ಆಗಿದೆ. ತದನಂತರದಲ್ಲಿ ಬೇರೆ ಎಲ್ಲ ಕಡೆಯೂ ಕೂಡ ಈತ ಸ್ಥಳ ಮಹಜರಿಗೆ ಹೋಗಬೇಕಾಗತ್ತೆ. ಈತ ಎಲ್ಲೆಲ್ಲ ಹೇಳ್ತಾನೆ ಅಲ್ಲೆಲ್ಲವೂ ಕೂಡ ಮಹಜರಾಗಬೇಕಾಗತ್ತೆ. ಇದರ ನಂತರದ ಬಹುಮುಖ್ಯ ಪ್ರಕ್ರಿಯೆ ಇರುವಂಥದ್ದು ಭೂಮಿಯನ್ನು ಅಗೆಯುವಂತಹ ಕೆಲಸ, ಸಮಾಧಿಯನ್ನು ಅಗೆಯುವಂತಹ ಕೆಲಸ, ಇಲ್ಲಿಯೇ ಸಾಕ್ಷಿ ದೊರೆಯುವಂಥದ್ದು. ಇದಾದ ನಂತರವೂ ಕೂಡ ಬಹಳಷ್ಟು ಪ್ರಾಸೆಸ್ ಇದ್ರೂ ಕೂಡ ಧರ್ಮಸ್ಥಳದ ಮೇಲೆ ಬರ್ತಾ ಇರುವಂತಹ ಇಷ್ಟು ದೊಡ್ಡ ಕಳಂಕಕ್ಕೆ ಮೊದಲ ಒಂದು ಸಾಕ್ಷಿ ಏನಾದರೂ ಸಿಗುತ್ತೆ ಅಂತ ಆದ್ರೆ ಅದು if in case ಇವರ ಸಮಾಧಿಯನ್ನು ಅಗೆದಾಗ ಕೇವಲ ಒಂದು ಅಥವಾ ಎರಡು ಶವಗಳು ಸಿಕ್ಕಿಬಿಟ್ರೆ ಸಾಕು, ಈ ಒಂದು ತನಿಖೆಯ ಈ ಒಂದು ಪ್ರಕರಣದ ಸತ್ಯಾಸತ್ಯತೆ ಹೊರ ಬಂದೇ ಬರುತ್ತೆ ಅನ್ನುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಈತ ನೂರಾರು ಅಂತ ಹೇಳ್ತಾ ಇದ್ದಾನೆ, ಒಂದು ಸಿಕ್ಕರು ಸಾಕು, ಅದು ಎಫ್ ಎಸ್ ಎಲ್ ತನಿಖೆಗೆ ಹೋಗಿ ಅದೇನಾದರೂ ಪ್ರೂವ್ ಆಗ್ಬಿಟ್ರೆ ಅದು ಸತ್ಯಾಸತ್ಯತೆ ಎಲ್ಲವೂ ಹೊರಬರುತ್ತೆ ಅಂತ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜು. ಬಸವರಾಜು, ಪ್ರಮುಖವಾದಂಥ ಪ್ರಕ್ರಿಯೆ ಇರುವಂಥದ್ದು ಭೂಮಿಯನ್ನು ಅಗೆಯುವಂಥ, ಸಮಾಧಿಯನ್ನು ಅಗೆಯುವಂಥ ಕೆಲಸ, ಇದು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ, ಎಲ್ಲಿ ತನಕ ಬಂದಿದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಸದ್ಯ ಧರ್ಮಸ್ಥಳದ ಶವ ಹೂತಿಟ್ಟಿರುವಂತ ಏನ್ ಕೇಸ್ಗಳಿದೆ ಅದು ಸಂಬಂಧಪಟ್ಟಂತೆ ಎಸ್ I T ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿರುವಂತದ್ದು, ಅನಾಮಿಕ ವ್ಯಕ್ತಿಯನ್ನ ಕರೆದೊಯ್ದು ಅಲ್ಲಿ ಸ್ಥಳ ಮಹಜರ್ ಜೊತೆಗೆ ಆತ ಹೂತಿಟ್ಟಿರುವಂತಹ ಶವಗಳನ್ನ ಹೊರತೆಗೆಯುವಂತ ಕೆಲಸವನ್ನ ಎಸ್ I T ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ನಿನ್ನೆ ದಿವಸ ಎಸ್ I T ಅಧಿಕಾರಿಗಳು ಆ ತಲೆಬುರುಡೆ ತಂದಿರುವಂತಹ ಜಾಗಕ್ಕೆ ಸ್ಥಳ ಮಹಜರು ಕರ್ಕೊಂಡು ಹೋಗಿದ್ರು. ಕರ್ಕೊಂಡು ಸಂದರ್ಭದಲ್ಲಿ ಅವೆಲ್ಲವೂ ಕೂಡ ಸ್ಥಳ ಮಹಜರನೆ ಮಾಡಿಕೊಂಡು ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಎಸ್ I T ಅಧಿಕಾರಿಗಳು ಮಾಡಿದ್ರು. ತದನಂತರವಾಗಿ ಆತ ಹೂತಿಟ್ಟಿರುವಂತಹ ಹದಿಮೂರು ಸ್ಪಾಟ್ಗಳೇನಿದೆ, ಆತ ಆತನೇ ಗುರುತಿಸುವಂತಹ ಹದಿಮೂರು ಸ್ಪಾಟ್ಗಳನ್ನ ಇವತ್ತು ಆ ಶವಗಳನ್ನ ಆಚೆ ತೆಗೆಯುವಂತ ಕೆಲಸವನ್ನ, ಅಸ್ಥಿ ಪಂಜರವನ್ನ ಆಚೆ ತೆಗೆಯುವಂತ ಕೆಲಸವನ್ನ ಎಸ್ I T ಅಧಿಕಾರಿಗಳು ಮಾಡಲಿದ್ದಾರೆ. ಅಲ್ಲಿ ಬಂದಿರುವಂತ ಅಧಿಕಾರಿಗಳು ಅಂತ ಸಿಬ್ಬಂದಿಗಳನ್ನ ನೋಡ್ತಾ ಇದ್ರೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡು ಎಸ್ I T ಅಧಿಕಾರಿಗಳು ಬಂದಿದ್ದಾರೆ ಅನ್ನುವಂತ ರೀತಿಯಲ್ಲಿ ಮಾಹಿತಿ ಸಿಗ್ತಾ ಇರುವಂತದ್ದು. ಯಾಕಂದ್ರೆ ಆ ಅಲ್ಲಿ ಒಂದು ಶವಗಳನ್ನ ಆಚೆ ತೆಗಿಬೇಕಂದ್ರೆ ಸರಿಸುಮಾರು ಮೂರಿಂದ ನಾಲ್ಕು ಗಂಟೆಗಳ ಕಾಲಾವಕಾಶ ಬೇಕಾಗುತ್ತೆ. ಯಾಕಂದ್ರೆ ಆ ಸುತ್ತಮುತ್ತ ಗಿಡ ಮರಗಳಿರೋದ್ರಿಂದಾಗಿ ಅದನ್ನೆಲ್ಲವನ್ನ ಕಟ್ ಮಾಡಿ ಮತ್ತು ಆತ ಇಪ್ಪತ್ತು ವರ್ಷಗಳ ಹಿಂದೆ ಓದಿದ್ರಿಂದಾಗಿ ಹೆಚ್ಚು ಕಡಿಮೆ ಆ ಕಡೆ ಈ ಕಡೆ ಜಾಗ ಇರೋದ್ರಿಂದಾಗಿ ಅಲ್ಲಿ ಸುತ್ತಲೂ ಕೂಡ ತೆಗಿ ಅಗೆಯುವಂತ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಕಾಲಾವಕಾಶ ಬೇಕಾಗುತ್ತೆ. ಹಾಗಾಗಿ ಹನ್ನೆರಡು ಸಿಬ್ಬಂದಿಗಳನ್ನ ಅರಣ್ಯ ಅಧಿಕಾರಿ ಅರಣ್ಯ ಸಿಬ್ಬಂದಿಗಳನ್ನ ಕೂಡ ಕರ್ಕೊಂಡು ಎಲ್ಲ ರೀತಿಯ ಅಗೆಯಲು ಏನೇನು ಸಾಮಾನುಗಳು ಬೇಕು ಎಲ್ಲವನ್ನ ಸಿದ್ಧತೆಗಳನ್ನ ಮಾಡ್ಕೊಂಡು ಬಂದಿರುವಂತದ್ದು. ಪ್ರಮುಖವಾಗಿ ಕೋರ್ಟ್ ನಿಂದ ಪರ್ಮಿಷನ್ ಅನ್ನ ತಗೊಳ್ತಾರೆ. ಪರ್ಮಿಷನ್ ತಗೊಂಡ ನಂತರವಾಗಿ ಅಗೆಯುವಂತ ಕೆಲಸವನ್ನ ಮಾಡ್ತಾರೆ. ಸದ್ಯಕ್ಕೆ ಅಲ್ಲಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತ ಮಾಹಿತಿ ಸಿಗ್ತಾ ಇರುವಂತದ್ದು.
ಬಸವರಾಜು, ಹದಿಮೂರು ಜಾಗಗಳನ್ನು ತೋರಿಸಿದ್ದಾನೆ ಈತ ಅನಾಮಿಕ. ಇವತ್ತೇ ಏನಾದರೂ ಹದಿಮೂರು ಜಾಗಗಳನ್ನು ಅಗೆಯುವಂಥ ಕೆಲಸ ಆಗುತ್ತಾ ಅಥವಾ ಒಂದು ಎರಡನ್ನ ಮಾಡಿ ಸ್ಯಾಂಪಲ್ಸ್ ಎಫ್ ಎಸ್ ಎಲ್ಗೆ ಕಳಿಸ್ಕೊಡ್ತಾರಾ, ಏನಾಗಬಹುದು ಅಂತ?
ಸಂತೋಷ್, ಫಸ್ಟ್ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಎಸ್ I T ಅವರ ಸಂಖ್ಯೆ ಹೇಗಿದೆ, ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ಗೊತ್ತಾಗ್ತಾ ಇದೆ. ಅವರು ನೂರಾರು ಶವಗಳನ್ನ ಹೂತಿದ್ದೀನಿ ಅನ್ನುವಂತ ನಿಟ್ಟಿನಲ್ಲಿ ಅನಾಮಿಕ ವ್ಯಕ್ತಿ ದೂರನ್ನ ಕೊಟ್ಟಿರುವಂತದ್ದು, ಸ್ವತಃ ಅನಾಮಿಕ ವ್ಯಕ್ತಿ ಆ ಜಡ್ಜ್ ಮುಂದೆ ಹೋಗಿ ಒಂದ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ಕೂಡ ಕೊಟ್ಟಿರುವಂತದ್ದು. ಆದ್ರೆ ಆ ಎಸ್ I T ಅಧಿಕಾರಿಗಳು ಹಂತ ಹಂತವಾಗಿ ಶವಗಳನ್ನು ತೆಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಒಂದು ದಿವಸದಲ್ಲಿ ಹದಿಮೂರು ಶವಗಳನ್ನ ಶವಗಳ ಹೂತಿಟ್ಟಿರುವಂತಹ ಜಾಗವನ್ನ ಗುರುತು ಮಾಡಿರುವಂತದ್ದು. ಹಾಗಾಗಿ ಬಹುತೇಕವಾಗಿ ಹದಿಮೂರು ಸ್ಥಳಗಳ ಶವಗಳನ್ನ ಆಚೆ ತೆಗೆಯುವಂತದ್ದು, ಆ ಅಸ್ಥಿ ಪಂಜರಗಳನ್ನ ಆಚೆ ತೆಗೆಯುವಂತ ಕೆಲಸವನ್ನ ಮಾಡ್ತಾರೆ. ತದನಂತರವಾಗಿ ಈ ಶವಗಳ ಶವಗಳನ್ನ ತೆಗೆದ ನಂತರವಾಗಿ ಬೇರೆ ಕಡೆ ಅವುಗಳನ್ನ ಕಳಿಸುವಂತದ್ದು, ಬೇರೆ ಕಡೆಗೆ ಬೇರೆ ಕಡೆಯನ್ನ ಲ್ಯಾಂಡ್ ಮಾರ್ಕ್ ಮಾಡುವಂತದ್ದು ಇವೆಲ್ಲ ಮಾಡಲಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇರುವಂತದ್ದು. ಸದ್ಯಕ್ಕೆ ಈ ಹದಿಮೂರು ಸ್ಪಾಟ್ಗಳೇನಿದೆ, ಈ ಹದಿಮೂರು ಸ್ಪಾಟ್ಗಳಲ್ಲಿ ಅಸ್ಥಿ ಪಂಜರ ಇದೆಯಾ, ಆ ಶವ ಯಾರದ್ದು, ಯಾರಿಗೆ ಸಂಬಂಧಪಟ್ಟಿದ್ದು, ಅದು ಸಿಕ್ಕರೆ ಅಲ್ಲಿನ ಅಲ್ಲೇ ಸ್ಥಳೀಯ ಇರುವಂತ ಎಫ್ ಎಸ್ ಎಲ್ ಏನಂದ್ರೆ ಸ್ಥಳೀಯ ಸಾಕ್ಷಿಗಳನ್ನು ಸಿಗುತ್ತೆ, ಎಲ್ಲಾ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಅದು ಮಹಿಳೆಯ ಅಸ್ಥಿ ಪಂಜರವ ಅಥವಾ ಪುರುಷರ ಪಂಜರವ ಅನ್ನುವುದರ ನಿಟ್ಟಿನಲ್ಲಿ ಕೂಡ ಎಫ್ ಎಸ್ ಎಲ್ ಅಧಿಕಾರಿಗಳು ದೃಢಪಡಿಸುವಂತದ್ದು. ಆದ್ರೆ ಪ್ರಮುಖವಾಗಿ ಇವತ್ತು ಎಸ್ I T ಅಧಿಕಾರಿಗಳು
Yes, thank you Basavaraju ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈತ ತೋರಿಸಿರುವಂತಹ ಹದಿಮೂರು ಜಾಗಗಳಲ್ಲಿ ಇದೀಗ ಸಮಾಧಿಯನ್ನ ಅಗೆಯುವಂತಹ ಒಂದು ಪ್ರಕ್ರಿಯೆಗೆ ಮುಂದಾಗ್ತಾ ಇದ್ದಾರೆ ಎಸ್ I T ಅವರು. Nineteen ninety five to two thousand fourteen ನಡುವಿನ ಸಮಾಧಿ ರಹಸ್ಯ ಹೊರಬೀಳುತ್ತಾ, ಹತ್ತಾರು ವರ್ಷಗಳ ನಿಗೂಢ ಸಾವಿನ ಕೇಸ್ ಬಯಲಾಗುತ್ತಾ ಅನ್ನುವಂತಹ ಕೌತುಕತೆ. ನೂರಾರು ಶವ ಹೂತಿಟ್ಟಿದ್ದೇನೆ ಅಂತ ಹೇಳಿರುವಂತಹ ಅನಾಮಿಕ ಕೆಲವೇ ಕ್ಷಣಗಳಲ್ಲಿ ಮಣ್ಣು ಅಗೆಯುವಂತಹ ಕಾರ್ಯ ಆರಂಭ ಆಗ್ತಾ ಇದೆ. ಮೇಜರ್ ಡೆವಲಪ್ಮೆಂಟ್ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರ ನಡುವಿನ ಸಮಾಧಿ ರಹಸ್ಯ, ಹತ್ತಾರು ವರ್ಷಗಳ ನಿಗೂಢ ಸಾವಿನ ಕೇಸ್ ಬಯಲಾಗುತ್ತಾ ಅನ್ನುವಂಥ ಒಂದು ಕೌತುಕತೆ. ನೂರಾರು ಶವಗಳನ್ನು ಹೂತಿಟ್ಟಿದ್ದೇನೆ ಅಂತ ಹೇಳಿರುವಂತಹ ಅನಾಮಿಕ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಣ್ಣು ಅಗೆಯುವಂತಹ ಕಾರ್ಯ ಆರಂಭ ಆಗಲಿಕ್ಕಿದೆ. ಎಸ್ I ಟಿಯ ಈ ಒಂದು ಪ್ರಮುಖ ಪ್ರಕ್ರಿಯೆ. ಸ್ಥಳ ಮಹಜರಾಗಿದೆ. ಆತ ತೋರಿಸಿರುವಂತಹ ಹದಿಮೂರು ಜಾಗಗಳು ಮಾರ್ಕಿಂಗ್ ಮಾಡಿಟ್ಕೊಂಡಿದ್ದಾರೆ ಬಿಗಿ ಬಂದೋಬಸ್ತ್ ಜೊತೆಗೆ. ಈಗಾಗಲೇ ಹನ್ನೆರಡು ಜನ ಕಾರ್ಮಿಕರು ತಮ್ಮ ಸಿದ್ಧತೆ ಜೊತೆಗೆ ಅಲ್ಲಿ ಆ ಒಂದು ಜಾಗಕ್ಕೆ ಬಂದಿದ್ದಾರೆ. ನೇತ್ರಾವತಿ ಸ್ನಾನ ಘಟ್ಟದ ಸುತ್ತಮುತ್ತಲಿನ ಅರಣ್ಯ ಪ್ರದೇಶ, ನಿನ್ನೆ ಆದಂಥ ಸ್ಥಳ ಮಹಜರು. ಈತ ತೋರಿಸಿರುವಂತಹ ಜಾಗಕ್ಕೆ ಮತ್ತೊಮ್ಮೆ ಸಾಕ್ಷಿದಾರನ್ನ ಅವರ ಅಧಿಕಾರಿಗಳ ಸಮೇತ ಬಂದಿದ್ದಾರೆ. ಮುಂದುವರಿತಾ ಇದೆ ಪ್ರಕ್ರಿಯೆ. ಆದರೆ ಇದರಲ್ಲಿ ಮತ್ತೊಂದು ಪ್ರಮುಖ ಪ್ರಕ್ರಿಯೆ ಇರುವಂಥದ್ದು ಸಮಾಧಿಯನ್ನು ಅಗೆದು ಕಳೇಬರವನ್ನ, ಶವವನ್ನ ಹೊರತೆಗೆಯುವಂತಹ ಕೆಲಸ. ಅದು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿನ ಧರ್ಮಸ್ಥಳದ ಗ್ರಾಮ ಪಂಚಾಯಿತಿಯ ಕೆಲ ಕಾರ್ಮಿಕರಿಗೆ ಸೂಚನೆ ಕೊಟ್ಟಿದ್ದಾರೆ ಎಸ್ I T ಅಧಿಕಾರಿಗಳು. ಹೀಗಾಗಿ ಹನ್ನೆರಡು ಜನ ಕಾರ್ಮಿಕರು ಹಾರೆ ಪಿಕಾಸಿ ಗುದ್ದಲಿಯನ್ನು ಹಿಡ್ಕೊಂಡು ಸ್ಥಳ ಮಹಜರು ನಡೆದಂತಹ ಒಂದು ಜಾಗಕ್ಕೆ ಬಂದು ಸಮಾಧಿಯನ್ನು ಅಗೆಯುವಂತಹ ಒಂದು ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ.